ರಾಮದುರ್ಗ ಪುರಸಭೆಯಲ್ಲಿ ಇಂದು ಬಜೆಟ್ ಕುರಿತಂತೆ ವಿಶೇಷ ಸಭೆ ಜರುಗಿತು. ಪುರಸಭೆಯ ಸಭಾಭವನದಲ್ಲಿ ಬಜೆಟ್ ಸಭೆಯನ್ನು ನಡೆಸಲಾಯಿತು. ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ರಾಜು ಬೆಂಬಳಗಿಯವರು ಬಜೆಟ್ ಪ್ರತಿಯನ್ನು ಓದಿದರು. ನಂತರ ಹಲವು ವಿಷಯಗಳ ಕುರಿತಂತೆ ಚರ್ಚೆ ನಡೆಯಿತು. ಇನ್ನು ರಾಮದುರ್ಗ ಪಟ್ಟಣದಲ್ಲಿ ನಿರಂತರ ಕುಡಿಯುವ ನೀರಿನ ಯೋಜನೆಯ ಸಂಪರ್ಕಗಳಿಗೆ ಸರಿಯಾದ ಮೀಟರ್ ಒದಗಿಸಿಲ್ಲ. ಕೆಲ ಸಂಪರ್ಕ ಹೊಂದಿದ ಗ್ರಾಹಕರಿಗೆ ಬಿಲ್ ನೀಡುತ್ತಿದ್ದು, ಆದರೆ ಮೀಟರ್ ಇಲ್ಲದೇ ಇರುವ ಗ್ರಾಹಕರಿಗೆ ಕೇವಲ 80 ರೂಪಾಯಿ ಮಾತ್ರ ಭರಣೆ ಮಾಡಿಕೊಡುತ್ತಿದ್ದು, ಇದರಲ್ಲಿ ತಾರತಮ್ಯ ಎದ್ದು ಕಾಣುತ್ತಿದ್ದು, ಈ ಪ್ರಕ್ರಿಯೆ ಸರಿಯಲ್ಲ. ಮೀಟರ್ ಇದ್ದವರಿಗೆ ಜಾಸ್ತಿ ದುಡ್ಡು ಮತ್ತು ಮೀಟರ್ ಇಲ್ಲದಿರುವವರಿಗೆ ಕಡಿಮೆ ದುಡ್ಡು, ಈ ಪ್ರಕ್ರಿಯೆ ಸರಿಯಲ್ಲ ಎಂದು ಪುರಸಭೆ ಸದಸ್ಯ ನಾಗರಾಜ್ ಕಟ್ಟಿಮನಿ ತಿಳಿಸಿದರು. ಮತ್ತು ಈ ಮೀಟರ್ ಅಳವಡಿಕೆ ಟೆಂಡರ್ ನೀಡಿದ ಬಗ್ಗೆ ಯಾವ ಸದಸ್ಯರು ಗಮನಕ್ಕೆ ತಂದಿಲ್ಲ, ಜೊತೆಗೆ ಸರಿಯಾಗಿ ಮೀಟರ್ ಅಳವಡಿಕೆ ಮಾಡಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಅಲ್ಲದೆ ಮೀಟರ್ ಹಾಕಲು ಸಾರ್ವಜನಿಕರಿಂದ ಅಧಿಕಾರಿಗಳು ಹಣ ಪಡೆಯುತ್ತಿದ್ದಾರೆ ಎಂದು ಆರೋಪಿಸಿದರು. ಜೊತೆಗೆ ಸಾರ್ವಜನಿಕರು ಕೂಲಿ ನಾಲಿ ಮಾಡಿ ಪುರಸಭೆಗೆ ತೆರಿಗೆ ಹಣ ತುಂಬುತ್ತಿದ್ದು, ಈ ಹಣವನ್ನು ಸರಿಯಾಗಿ ಸದ್ಬಳಕೆ ಮಾಡಬೇಕು ಎಂದು ನಾಗರಾಜ್ ಕಟ್ಟಿಮನಿ ತಿಳಿಸಿದರು. ಈ ವೇಳೆ ಪುರಸಭೆ ಅಧ್ಯಕ್ಷರಾದ ಲಕ್ಷ್ಮೀ ಕಡ್ಕೋಳ್, ಉಪಾಧ್ಯಕ್ಷೆ ಸರಿತಾ ದೂತ್, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ರಾಜು ಬೆಂಬಳಗಿ, ಪುರಸಭೆ ಮುಖ್ಯಾಧಿಕಾರಿಗಳಾದ ಈರಣ್ಣ ಗುಡ್ದಾರಿ ಸೇರಿದಂತೆ ಪುರಸಭೆ ಸದಸ್ಯರು, ನಾಮನಿರ್ದೇಶನ ಸದಸ್ಯರು ಹಾಗೂ ಪುರಸಭೆ ಸಿಬ್ಬಂದಿಗಳು ಈ ವೇಳೆ ಉಪಸ್ಥಿತರಿದ್ದರು.
ಆಸ್ತಿ ತೆರಿಗೆ ಚಲನ್ಗಳನ್ನ ತೊಡ್ಕೊಂಡು ಬರ್ತಿದ್ರು, ಸಮಸ್ಯೆಗಳು ಚಲನ್ಗಳು ಸಿಗ್ತಾ ಇದ್ದಿಲ್ಲ. ಇದು ಒಪ್ಪೋದು ನಾನೇನಿಲ್ಲಂತ ಇಲ್ಲ. ಬಟ್ ಒಂದು ವರ್ಷ, ಸುಮಾರು ಒಂದು ವರ್ಷ ನಾನು ಭಾಳ ನೋಡಿದ್ದೀನಿ, ಅದು ಜನ ಅಡ್ಡಾಡ್ತಿದ್ರು, ಒಪ್ಕೋತೀನಿ. ಬಟ್ ಈಗ ನಾವು ಸುಮಾರು ಒಂದು 7ರಿಂದ 8 ತಿಂಗಳಾಯ್ತು, ಸ್ವತಃ ನಾನಾ ಮನೆಗೆ ಹೋಗಿ ಚಲನ್ ಕೊಡ್ಸೀನಿ. ನಾನಾ ಮನೆಗಳಿಗೆ ಹೋಗಿ ನಮ್ಮ ಸಿಬ್ಬಂದಿ ಕಡೆಯಿಂದ ಚಲನ್ ಕೊಡಿಸುವಂತ ವ್ಯವಸ್ಥೆ ಮಾಡಕತ್ತೀನಿ. ಈಗ ನಮ್ಮ ಆಫೀಸಿಗೆ ಬಂದವರು ಯಾರು ಚಲನ್ ಆಗಿ ಚಲನ್ ಬಿಟ್ಟು ಯಾರು ಹೋಗ್ತಾ ಇಲ್ಲ. ಎಸ್ಪೆಷಲಿ ಏನಾದ್ರು ಒಬ್ರಿಬ್ರು ಏನೋ ಮಾಡಿದ್ರು ಸುತ್ತ ನಮ್ಮ ಗಮನಕ್ಕೆ ತಂದ್ರೆ ಇಮಿಡಿಯೇಟ್ ಅವ್ರ ಮನೆಗೆ ಚಲನ್ ಕಳಿಸುವಂತ ವ್ಯವಸ್ಥೆ ಮಾಡಿವಿ. ಯಾಕಂದ್ರೆ ಅದ್ರಲ್ಲಿ ನಮ್ದು ಇದೆ ಸಮಸ್ಯೆ. ಏನಂದ್ರೆ ಆ ಚಲನ್ಗಳು ನಾ ಕೊಡಲಿಲ್ಲ, ನಾನು ಟಾರ್ಗೆಟ್ ಮಾಡ್ಲಿಕ್ಕಂದ್ರೆ ಈ ವರ್ಷದ ಅನುದಾನ ಬರಂಗಿಲ್ಲ ನನಗೆ. ಈಗ ನಮ್ಗೆ 24-25 ಸಾಲ ಅನುದಾನ ಬರಲಾದ ಉದ್ದೇಶನೇ ಇದೆ ಸರ್. ಯಾವುದೇ ಕಾರಣಕ್ಕೂ ನಾನು ಬಂದಿಂದ ಚಲನ್ಗಳ ಜನರಿಗೆ ಸಿಗಂಗಿಲ್ಲ ಅನ್ನುವಂಥದ್ದು 90% ಮಾಡಿದ್ರೆ ಸರ್. ಏನೋ ಒಂದು 10% ಹೆಚ್ಚು ಕಡಿಮೆ ಇದ್ರೆ ನನ್ನ ಗಮನಕ್ಕೆ ತಂದ್ರೆ ಪಬ್ಲಿಕ್ ಇಲ್ಲಿ ಬರೋದು ಬೇಡ ಸರ್, ಅವ್ರ ಮನೆಗೆ ಚಲನ್ ಕಳಿಸ್ತೇನೆ. ಪಬ್ಲಿಕ್ ಚಲನ್ ಹುಡುಕಿ ಅವ್ರ ಆಸ್ತಿ ತೆರಿಗೆ ಚಲನ್ ಹುಡುಕಿ ನಮ್ಮ ಆಫೀಸಿಗೆ ಬರೋದು ಬೇಡ, ಆ ಆಸ್ತಿ ತೆರಿಗೆ ಚಲನ ಅವ್ರ ಮನೆಗೆ ಹೋಗ್ತದೆ. ಏನೋ ಒಂದು 10-20% ನಾವು ಹೇಳೋದು ಇರ್ಬೋದು, ಆದ್ರೆ ನಮ್ಮ ಗಮನಕ್ಕೆ ಬಂದಂಗೆ ನಾವು ಯಾವ ಅಂತ ಮಾಡಿಲ್ಲ. ಇನ್ ಕೇಸ್ ಹಂಗೇನಾರ ತಮ್ಮ ಗಮನಕ್ಕೆ ಬಂತಂದ್ರೆ ಆಸ್ತಿ ತೆರಿಗೆ ಸಂಬಂಧಪಟ್ಟಂಗೆ 100% ನಮ್ಮ ಗಮನಕ್ಕೆ ತಂದ್ರೆ ಅಂದ್ರೆ, ಅಥವಾ ನಮ್ಮ ಅಧಿಕಾರಿಗಳದಾರ, ಕಂದಾಯ ಅಧಿಕಾರಿ ಅಂದ್ರೆ ಕಂದಾಯ ನಿರೀಕ್ಷಕರ, ವಸೂಲಿ ಕಾರ್ಕುನ್ರು ಅದಾರ, ವಸೂಲಿ ಕಾರ್ಕುನ್ರು ಏನಾರ ಅಂದಿರ್ಬೋದು. ಆದ್ರೆ ಮುಂದ್ ಮೇಲೆ ಕಂದಾಯ ಅಧಿಕಾರಿ ಆಗಲಿ ನಮ್ಮ ಕಂದಾಯ ನಿರೀಕ್ಷಕ ಆಗಲಿ ಯಾವುದೇ ರೀತಿ ಆ ಥರ ಇಲ್ಲ. ಕೆಲವೊಂದು ಒತ್ತಡದಿಂದ ಏನೋ ಹೇಳಿರ್ಬೋದು, ಅವರು ಹೇಳಿದ್ರು ಸಹಿತ ಅದ್ರ ಜವಾಬ್ದಾರಿ ನಾವು ತಗೋತೀವಿ. 25-26ನೇ ಸಾಲಿನಲ್ಲಿ ಈಗಾಗಲೇ ನಮಗೆ ರಾಜ್ಯ ಬಜೆಟ್ನಲ್ಲಿ ಅನುದಾನಗಳು ಬಿಡುಗಡೆ ಆಗಿದೆ. ಆ ಬಿಡುಗಡೆ ಆದ ರೀತಿ ಅವನ್ನ ವಿವಿಧ ವಿಭಾಗಗಳಾಗಿ ವಿಂಗಡಿಸಿ ಅದಕ್ಕೆ ಕ್ರಿಯಾಯೋಜನೆಯನ್ನು ತಯಾರಿಸೋದಾಗಿರ್ತದೆ. ಎಲ್ಲ ಅವನ್ನ ಯಾವ ವಿಭಾಗ ಅಂತ ವಿವರವಾಗಿ ನಮ್ಮ ಅಭಿಯಂತರರು ಅವರು ಹೇಳ್ಬೇಕಾಗ್ತದೆ.
ರಾಜ್ಯ ಮತ್ತು ಕುಡಿಕೆ ಎರಡು ಕೂಡ ಹಾಕ್ಯಾರ.
ರಾಜ್ಯದ ಬೇರೆ ಐತಿ, ರಾಜ್ಯದ ಆ ಕಡೆ ಐತಿ, ಕೇಂದ್ರದ ಐತಿ.
ಇದಾಗೈತೆ ಸರ್.
ಬಂದಿಲ್ಲ.
ಈ ST ಕೊಟ್ರಿ, ಜನರಲ್ ಕೊಟ್ರಿ, ಪರಿಶಿಷ್ಟ ಜಾತಿಯವ್ರಿಗೆ ಏನು ಕೊಟ್ಟಿಲ್ಲ. ವೈಯಕ್ತಿಕ
ಅದೇ ಈ ಬಗ್ಗೆ ಇವನ್ನ ತಯಾರು ಮಾಡ್ಬೇಕು. ಈಗ ಲಾಸ್ಟ್ ಇಯರ್ ಎಷ್ಟು ಅಮೌಂಟ್ ಬಂತ ನೋಡ್ಕೋತೇವೆ.
24 ಆತು, 23 ಆತು, ಯಾವ ಬಂದೇ ಇಲ್ಲ ನಮ್ಗೆ.
ಇಲ್ಲ, 23 24 ಮೊನ್ನೆ ಮತ್ತೆ ಇದು ಏನೋ ವೈಯಕ್ತಿಕ ಇದು ಕೊಟ್ಟಿಲ್ಲ ಮೊನ್ನೆ.
ಯಾರು ST ಕೊಟ್ರಿ, SC ಕೊಟ್ಟಿಲ್ಲ.
ಹಾ, ST.
ಮತ್ತೆ SC ಏ ಅವ್ರು ಕಾಪ್ ಮಾಡ್ಯಾರ.
ಇಲ್ಲ, SC ಬೇರೆ ಇದು ಕೊಟ್ಟಿದ ಅನ್ನತ್ತಾರ ಅಂದ್ರ.
ಏ ಹೆಂಗ್ ವರ್ಗಾವಣೆ ಆಗೈತ್ರಿ ಅದು ನಮ್ಮ ಫಂಡ್?
ಇಲ್ಲ, ನಮ್ಮಲ್ಲೇ ಬಂದಿರ್ತದೆ ಈಗ.
ಮತ್ತೆ ಬೇರೆ ಸರ್, ಮತ್ತೆ ಬೇರೆ ನಮ್ಮ ಫಂಡ್ ಬೇರೆ ವರ್ಗಾವಣೆ ಆಗೈತೆ ಅಂದ್ರೆ ಅದಕ್ಕೆ ಸರ್
ಅನುದಾನದೊಳಗೆ ಈಗಾಗಲೇ ಸ್ಲಮ್ ಬೋರ್ಡ್ SC ಫಲಾನುಭವಿಗಳಿಗೆ ಕೊಟ್ಟಂತ ಅನುದಾನವನ್ನ ನಮ್ಮ ULB ಮಂತಿಗೆ ಭರಣ ಮಾಡಬೇಕಾಗಿತ್ರಿ. ಈ ಹಿಂದೆ ಭರಣ ಮಾಡಿದ್ದಿಲ್ಲ. ಆ ಏನ್ ಸ್ಲಮ್ ನಲ್ಲಿ ಬೆನಿಫಿಷರಿ ಆಯ್ಕೆ ಆಗಿದಾರಲ್ಲ, ಆ ಅನುದಾನಕ್ಕೆ ಅದನ್ನ ಮೀಸಲಿಟ್ಟು ಸರ್ಕಾರ ಅದನ್ನ ಕಡಿತಗೊಳಿಸಿ TSP ಮಾತ್ರ ಎಲ್ಲ ಸರ್, ಇಡೀ ರಾಜ್ಯದ, ಕೇವಲ ನಮ್ಮ ರಾಮದುರ್ಗ ಅಲ್ಲ ಸರ್, ಇಡೀ ರಾಜ್ಯದಾಗ ಕ್ಯಾಬಿನೆಟ್ ಡಿಸಿಷನ್ ಆಗಿ ಏನು SCP ಅನುದಾನ ಇರ್ತೋ ಅದು ಸ್ಲಮ್ ಬೋರ್ಡ್ಗೆ ಭರಣ ಮಾಡಿದೆ.
ಏ ನಮ್ಮ ತಾಲೂಕು ಕೊಟ್ಟಿಲ್ಲ. ಈ ಸ್ಲಮ್ ಬೋರ್ಡ್ನ ನಮ್ಮ
ಅದೇನು ಬೇರೆ ಅದರ್ ದನ್ SC ಇರ್ತಾರಲ್ಲ, ಅವ್ರಿಗೆ 7.25 ಅನುದಾನ ಬಿಡುಗಡೆ ಮಾಡ್ತಾರೆ.
ಮತ್ತೆಲ್ಲ ಎಲ್ಲ ಕೊಡ್ಬೇಕು ಸರ್, ನಮ್ಮ ಕಾಸ್ಟ್ ಇದು ಕೊಟ್ರಿ ಸರ್.
ಅಲ್ಲ ಸರ್, ಅಂದ್ರೆ SC ಫಲಾನುಭವಿಗಳಿಗೆ ಟಾಪ್ ಪ್ರಯಾರಿಟಿ ಕೊಟ್ಟಿರ್ತಾರೆ ಸರ್ ಸ್ಲಮ್ ಬೋರ್ಡ್ ನಲ್ಲಿ.
ಹಾಂ ಸರ್.
ಆ SC ST ಕಾಲೋನಿಗಳಿಗೆ ಸ್ಲಮ್ ಬೋರ್ಡ್ ಏನ್ ಆಯ್ಕೆ ಮಾಡಿರ್ತಾರಲ್ಲ, ಅವ್ರಿಗೆ ಅದನ್ನ ಮೀಸಲಿಟ್ಟು ಅಲ್ಲಿ ಮನೆ ಕಟ್ಕೊಂಡು. ಒಂದೇ ಪ್ರಕಾರ ಪ್ರತಿ ವರ್ಷ ನಾವು ಆಸ್ತಿ ತೆರಿಗೆಯನ್ನು ಪರಿಷ್ಕರಣೆ ಮಾಡಬೇಕಾಗುತ್ತೆ ಸರ್. ಯಾವಾಗ ನಮಗೆ ಪರಿಷ್ಕರಣೆ ಮಾಡೋದು ಸಂದರ್ಭ ಬರೋದಂದ್ರೆ, ಯಾವಾಗ ಸಬ್ ರಿಜಿಸ್ಟರ್ ವ್ಯಾಲ್ಯೂಯೇಷನ್ ಡಿಕ್ಲೇರ್ ಆಗಲ್ಲ ಅಥವಾ ಅವ್ರದ್ದೇನು ದರಗಳಿರ್ತಾವಲ್ಲ ಅವ್ರು ಡಿಕ್ಲೇರ್ ಆಗಲ್ಲ, ಅವಾಗ ನಾವು ಆಸ್ತಿ ತೆರಿಗೆಯನ್ನ ಕಡ್ಡಾಯವಾಗಿ ಪರಿಷ್ಕರಣೆ ಮಾಡಲೇಬೇಕು ಸರ್. ಒಂದ್ ವೇಳೆ ನಾವು ಇದನ್ನ ಆಸ್ತಿ ತೆರಿಗೆಯನ್ನ ಪರಿಷ್ಕರಣೆ ಮಾಡದ ಪಕ್ಷದಲ್ಲಿ ನಮಗೆ ಈಗ ಬರುವಂತ ಅನುದಾನ ಕೂಡ ಅದನ್ನ ನಮ್ಮ ಕೇಂದ್ರ ಸರ್ಕಾರ ಕೊಡೋದಿಲ್ಲ ಸರ್. ಅದೊಂದು ಕಡ್ಡಾಯ, ಪ್ರತಿ ವರ್ಷ ಕೂಡ ಆಸ್ತಿ ತೆರಿಗೆಯನ್ನು ಪರಿಷ್ಕರಣೆ ಮಾಡೋದು ಕಡ್ಡಾಯ ಇರ್ತದೆ ಸರ್. ಆ ಕಾರಣ ಈಗ ಹೋದ ಸಲ ನಾವು 2022ರಲ್ಲಿ ಸಬ್ ರಿಜಿಸ್ಟರ್ ದರಗಳು ನಿಗದಿಪಡಿಸಿದ್ದು, ಹೊಳ್ಳಿ 24 25ಕ್ಕೂ ಆಗಿಲ್ಲ, 25 26 ಈ ಸಾಲಿಗೂ ಕೂಡ ದರಗಳು ಬಂದಿಲ್ಲ. ಬರ್ಲಾದಕ್ಕೆ ನಾವು ಸರ್ಕಾರದ ಈ ಸುತ್ತೋಲೆ ಪ್ರಕಾರ 5%ರಷ್ಟು ಆಸ್ತಿ ತೆರಿಗೆಯನ್ನು ನಾವು ಪರಿಷ್ಕರಣೆ ಮಾಡಬೇಕಾಗ್ತದೆ ಸರ್. ಅದಕ್ಕೆ ಸರ್ಕಾರದಲ್ಲಿ ಸುತ್ತೋಲೆ ಕೂಡ ಅವಕಾಶ ಕೊಟ್ಟಿದ್ದಾರೆ. ಆ ಕಾರಣ ಈ ಒಂದು ವಿಷಯವನ್ನ ತಮ್ಮ ಸಭಾದಲ್ಲಿ ಮಂಡಿಸ್ತಾ ಇದ್ದೇನೆ ಸರ್.
ನಾನು 3-4 ವರ್ಷ ತುಂಬುದಿಲ್ಲ.
ಹಾ ಸರ್.
ಅದಕ್ಕೆ 23 ವರ್ಷಕ್ಕೆ ಒಂದು 2,500ರಿಂದ 3,000 ಆಗ್ಬೋದು ಸರ್. ನಾ ತುಂಬಲಿಕ್ಕೆ ಅಂದ್ರೆ ನಿಮ್ಗೆ ಬಡ್ಡಿ ಎಷ್ಟು ಹಾಕಿದ್ರಿ ಟ್ಯಾಕ್ಸ್ ತೆರಿಗೆ?
ಸರ್, ಇದು ಬಡ್ಡಿ ಯಾವ ತರ ಇದೆ ಅಂದ್ರೆ, ಇದೊಂದು ತಮ್ಮ ಸಭೆ ಗಮನಕ್ಕೆ ತಂದ್ಬಿಡ್ತೀನಿ ಸರ್. ಇದೊಂದು ಒಂದ್ ವರ್ಷ ಆಯ್ತು ತಮ್ಮ ಪುರಸಭೆ ಬಂದು, ಅದು ನಮ್ಮ ಆದ್ಯ ಕರ್ತವ್ಯ. ಏನು ಜನರಿಗೆ ಎಷ್ಟು ಸಾಧ್ಯ ಆಗುತ್ತೆ ನಾವು ಮಾಹಿತಿಯನ್ನು ಕೊಡ್ಬೇಕಾಗ್ತದೆ ಸರ್. ಯಾವಾಗ ಆಸ್ತಿ ತೆರಿಗೆ ರಿಯಾಯಿತಿ ಇರ್ತದೆ, ಆ ಆಸ್ತಿ ತೆರಿಗೆ ರಿಯಾಯಿತಿ ಅವಧಿ ಬಿಟ್ಟ ನಂತರ ಏನು ಕಾಯ್ದೆಗಳಿಗೆ ಅವಕಾಶ ಅದ, ಅದನ್ನ ನಾವು ಜನರಿಗೆ ತಿಳಿಸ್ಬೇಕಾದ್ರೆ ನಾವು ಪ್ರತಿ ವರ್ಷ ಕೂಡ ಇದನ್ನ ತಿಳಿಸ್ತಾ ಇದೀವಿ. ಹೋದ್ ಸಲನೂ ಕೂಡ ನಾವು ಏಪ್ರಿಲ್ ಇದನ್ನು ಕೊಟ್ವಿ, ಅನೌನ್ಸ್ಮೆಂಟ್ ಮಾಡಿದ್ವಿ, ಸಾಕಷ್ಟು ತಿಳುವಳಿಕೆ ಕೊಟ್ಟರು ಕೂಡ ಶೇಕಡ ನಮ್ಗೆ ಒಂದು 30% ಬರಲಿಲ್ಲ. ಏನಾಗ್ತದೆ ಸರ್, ಇದು ತೆರಿಗೆ ಅನ್ನೋದು ಏನಿರ್ತದೆ ಸರ್, ಆಯಾ ಆರ್ಥಿಕ ವರ್ಷ ಪ್ರಾರಂಭದ ತಿಂಗಳನ್ನೇ ತುಂಬಬೇಕಾಗ್ತದೆ ಸರ್. ಇದೆಲ್ಲ ಜನ ಏನ್ ತಿಳ್ಕೊತಾರೆ ಅಂದ್ರೆ ಸಾರ್ವಜನಿಕರು ಅಡ್ವಾನ್ಸ್ ನಾ ಯಾಕೆ ಟ್ಯಾಕ್ಸ್ ತುಂಬಬೇಕು ಅಂತಾರೆ ಸರ್. ಆದ್ರೆ ತೆರಿಗೆ ರೀತಿ ಹಾಗಿರಲ್ಲ. ಆಯಾ ಆರ್ಥಿಕ ವರ್ಷ ಪ್ರಾರಂಭಿಕ ವರ್ಷ ಅಂದ್ರೆ ನಮ್ದು ಯುಗಾದಿ ಪ್ರಾರಂಭ ಆಗ್ತದೆ ಸರ್. ಯುಗಾದಿ ಅಂದ್ರೆ ಏಪ್ರಿಲ್, 5% ಸರ್ಕಾರನೇ ರಿಯಾಯಿತಿ. ನೀವು ಉದಾಹರಣೆ ನಿಮ್ಗೊಂದು 100 ರೂಪಾಯಿ ಟ್ಯಾಕ್ಸ್ ಆಯ್ತಂದ್ರೆ ನಿಮ್ಗೆ 95 ರೂಪಾಯಿ ನಾ ಆಕರಣ ಮಾಡ್ಕೋತೀನಿ. ಇದಕ್ಕೆ ಯಾವುದೇ ದಂಡ ಬೀಳಂಗಿಲ್ಲ, ಬಡ್ಡಿ ಬೀಳಂಗಿಲ್ಲ, ಏನೂ ಬೀಳಲ್ಲ ಸರ್. ಸರ್ಕಾರನೇ 5% ರಿಯಾಯಿತಿ ಕೊಡ್ತದೆ. ಇದು ನೀವು ನಂತರ ಏಪ್ರಿಲ್ ನಂತರ ಮೇ ಬರ್ತದೆ ಸರ್. ಮೇ ಮತ್ತು ಜೂನ್, ಈ ಮೇ ಮತ್ತು ಜೂನ್ ನಲ್ಲಿ ಏಪ್ರಿಲ್ನಾಗ ಯಾರು ತಪ್ಪಿಸ್ಕೊಂಡಿರ್ತಾರೆ ಅವ್ರು ಮೇ ಮತ್ತು ಅದಕ್ಕೆ ಜನರು ಏನಂದ್ರೆ ಸರ್, ಸಕಾಲದಾಗ ತಾವು ಆಸ್ತಿ ತೆರಿಗೆಯನ್ನ ವರ್ಷದ ಪ್ರಾರಂಭಿಕ ಮಂತ್ನಲ್ಲಿ ಅಂದ್ರೆ ಮೊದಲನೇ ತಿಂಗಳಲ್ಲಿ ಏಪ್ರಿಲ್ನಲ್ಲಿ ತುಂಬಿದ್ರ ಅಂತಂದ್ರೆ ಈ ಸರ್ಕಾರದ ಏನು ರಿಯಾಯಿತಿ ಐತಲ್ಲ 5% ಅದು ಸದುಪಯೋಗ ಮಾಡ್ಕೊಂಡು ಒಳ್ಳೇದಂತ ಸರ್. ನಂತರ ಏನೋ ಅವಕಾಶ ಇಲ್ಲಿಕ್ಕಂದ್ರೂ ದಂಡ ರಹಿತವಾಗಿ 2 ತಿಂಗಳ ಅವಕಾಶ ಇದೆ ಸರ್. ಅವಾಗಲೂ ಕೂಡ ಬರ್ನಾ ಮಾಡ್ಬೋದು. ಈ ನಂತರ ಜುಲೈ ನಂತರ ಬಂದ್ರೆ ಅದರಲ್ಲಿ ಡೇಟ್ ಮಾಡಿಫೈ ಆಗ್ಬಿಡ್ತದೆ ಸರ್. ಕ್ಯಾಲ್ಕುಲೇಟರ್ ನಾವು ಏನು ಚೇಂಜ್ ಮಾಡಕ್ ಬರಲ್ಲ. ಆ ಕಾರಣ ಅದು ಆನ್ಲೈನ್ ಇರೋದ್ರಿಂದ ಅಲ್ಲಿ ಏನು ನಾವು ಮಾಡಿಫೈ ಮಾಡಕ್ ಅವಕಾಶ ಇರಂಗಿಲ್ಲ. ಸಕಾಲದಾಗ ತುಂಬಿದ್ರೆ ದಂಡ ರಹಿತವಾಗಿ ತುಂಬೋದು. ಆ ಏಪ್ರಿಲ್ನಲ್ಲಿ ತುಂಬಿದ್ರೆ 5% ರಿಯಾಯಿತಿಯನ್ನು ಕೂಡ ಪಡಿಬೋದು.
ಸರ, ಈಗ ಒಂದು 50,000 ರೂಪಾಯಿ ನಾವು ತೆರಿಗೆ ಐತಂದ್ರೆ 1,50,000 ರೂಪಾಯಿ ದಂಡ ಐತೆ ಸರ್. ಈಗ ನೀವು ನೋಟಿಸ್ ಕೊಟ್ಟೆನೂ ದಂಡ ಹಾಕ್ಬೇಕು, ನೋಟಿಸ್ ಕೊಡ್ಲಾರ್ದು ತಪ್ಪಲ್ಲ ಸರ್.
ಈ ತೆರಿಗೆ ಹೆಂಗೈತೆ, ಒಬ್ಬ ಪ್ರಜೆದು ಮೂಲಭೂತ ಹೆಂಗ್ ಹಕ್ಕುಗಳದಾವ ಹಂಗ ಕರ್ತವ್ಯನೂ ಕೂಡ ಸರ್. ನಮ್ಗೆ ಸಂವಿಧಾನದಾಗ ಮೂಲಭೂತ ಹಕ್ಕುಗಳನ್ನ ಕೊಟ್ಟಾರ ಸರ್. ಅದೇ ರೀತಿ ನಮ್ಮ ಕರ್ತವ್ಯನೂ ಕೂಡ ಅದ. ಯಾವುದೇ ಒಬ್ಬ ನಾವು ಭಾರತೀಯ ಪ್ರಜೆ ಅಂದ್ರೆ ಕಡ್ಡಾಯವಾಗಿ ಸುಮೋಟವಾಗಿ ಸರ್ಕಾರ ತುಂಬಬೇಕಂತ ಆಸ್ತಿ ತೆರಿಗೆನ ಕಡ್ಡಾಯವಾಗಿ ತುಂಬಬೇಕು ಸರ್. ಈಗ ನೋಟಿಸ್ ಕೊಡೋ ಪ್ರಕ್ರಿಯೆ ಈಗ ಸರ್ಕಾರದಿಂದ ಅಮೆಂಡ್ಮೆಂಟ್ ಆದ ಸರ್. ಇಷ್ಟು ದಿವಸ ನಾವು ನೋಟಿಸ್ ಇನ್ನೊಂದು ಇನ್ನೊಂದು ಮಾಡಿ ಮುಂದಿನ ಹಂತಕ್ಕೆ ಹೋಗ್ತಿದ್ದಿಲ್ಲ ಸರ್. ಈಗ ಸರ್ಕಾರ ಏನ್ ಮಾಡದ್ರಿ, ಆಸ್ತಿ ತೆರಿಗೆಯನ್ನ ಯಾರು ತುಂಬಂಗಿಲ್ಲ, ಯಾರು ಕಟ್ಟಬಾಕಿದಾರ ಇರ್ತಾರ, ಜಪ್ತಿ ವಾರೆಂಟ್ ತೆಗೆದು ಕ್ರಮ ಕೂಡ ಆಪ್ಷನ್ ಮಾಡ್ಲಿಕ್ಕೆ ಕ್ರಮ ಕೂಡ ಆಕ್ಟ್ ನಾಗ ಮಾಡಿಬಿಟ್ಟಾರ ಸರ್.
ಇದು ಪೌರ ಆಡಳಿತ ಸರ್, ಅದ ಚೆಕ್ 30,000 ಇರ್ತದ, 80,000 ರೂಪಾಯಿ ಬಡ್ಡಿ ಅಂದ್ರೆ ಅವ್ರು ತಿಳಿಸ್ಬೇಕ್ರ ಸರ್ ಮೊದ್ಲ.
ತೆರಿಗೆ ಅಂದ್ರೆ ಹೆಂಗ ಸರ್? ಇಲ್ಲ ಸರ್, ನಾವು ಅನೌನ್ಸ್ಮೆಂಟ್ ಅದಕ್ಕೆ ಹೇಳಿದ್ದೆ ನಿಮ್ಗೆ. ಪ್ರತಿ ಪ್ರತಿ ವರ್ಷ ತಿಳಿಸ್ತೇವೆ, ಪಾಂಪ್ಲೆಟ್ಸ್ ಮಾಡ್ಸಿರ್ತೀವಿ, ಆಮೇಲೆ ಸ್ಟೇಟ್ಮೆಂಟ್ ಕೊಟ್ಟಿರ್ತೀವಿ, ಆಮೇಲೆ ಬ್ಯಾನರ್ ಬಂಟಿಂಗ್ಸ್ ಎಲ್ಲ ಹಚ್ಚಿರ್ತೇವೆ ಒಂದ್ ಸರ್.
ಅನೌನ್ಸ್ ಸರ್, ಬಡವ್ರು ಗೊತ್ತಾಗೋದಿಲ್ಲ, ಬಡವ್ರು ಗೊತ್ತಾಗಲ್ಲ. 80,000 ರೂಪಾಯಿ ಬಡ್ಡಿ ಸರ್.
ಇನ್ನೊಂದು ಈಗ ತಮ್ಮ ಗಮನಕ್ಕೆ.
ಹೋಗ್ಬೇಕಾದ್ರೂ ಪರಿಸ್ಥಿತಿ ಅದ. ಯಾರು ಬರ್ತಾರ ನಮ್ಮ ರಾಮದುರ್ಗ ಮುನ್ಸಿಪಾಲ್ಟಿಗೆ ಇಡೀ ಶಾಪ ಹಾಕಿ ಹೋಗ್ತಾರ ಅವ್ರು. ಇಡೀ ಶಾಪ ಹಾಕಿ ಹೋಗುದು ಅವ್ರ. ಒಬ್ಬವರ ಒಳ್ಳೆಯಪ್ಪ ಅಂತ ಹೇಳಿ ಯಾರು ಇನ್ನೂ ಮಠ ನಾವು 7 ವರ್ಷ 7 ವರ್ಷ 5 ವರ್ಷ ಆಗ ಬಂತು ಈಗ ಅದೇನ್ ನಾವೇನ್ ಕೇಳಿಲ್ಲ. ಮತ್ತೆ ಒಳ್ಳೇದೈತಪ್ಪ ನಮ್ಮ ಮುನ್ಸಿಪಾಲ್ಟಿ ರಾಮದುರ್ಗ ಅಂತ ಹೇಳಿ.
ಮತ್ತೆ ಭಾಳ ಅನ್ಯಾಯ ಆಗತ್ತೆ ಸರ್.
ಈಗ ಆನ್ಲೈನ್ ಇಲ್ಲ, ನೀರಿನ ತೆರಿಗೆ
ಫೈನಾನ್ಸ್ಗಿಂತ ಭಾಳ ದುಪ್ಪಟ್ಟ ಆತ್ ಸರ್ ನಿಮ್ದು.
ನೀರಿನ ತೆರಿಗೆ ಹೆಂಗಿದೆ ಸರ್?
ಇದ್ದಿದ್ದ ಮನೆ ಮಾರ್ಬೇಕಾಗತ್ತೆ ಸರ್ ನಾವು.
ತಿಂಗಳಿಗೆ ನೀರಿಂದ 80 ರೂಪಾಯಿ ಕೊಟ್ರನ ತಿಂಗಳ ಬಂದ್ ತುಂಬುವಲ್ರ. ಐದೈದು ತಿಂಗಳ ಬಿಟ್ಟು ಕೊಡ್ತಾರೆ, ಇಲ್ಲ ತೆರಿಗೆ ಬಿಟ್ಟು ಕೊಡ್ತಾರ ಅವ್ರು.
ಹಂಗಾದ್ರೆ ಮೇಡಮ್ ಆತಿದ್ರು ಇದು 30,000 ರೂಪಾಯಿ ಮನಿ ಟ್ಯಾಕ್ಸ್ ಆದ್ರೆ ಬಡ್ಡಿ 80,000
ಅದ್ನೇ ಅಂತೀನಿ, 30,000 ಹೇಳಕತ್ತೀರಲ್ಲ, ಬರೀ 80 ರೂಪಾಯಿದನ್ನ ಮಾಡುವಲ್ರಿ ಜನರು.
ಈಗ ಏನ್
80 ರೂಪಾಯಿ ಬರೀ ತಿಂಗಳ ಮಿನಿಮಮ್ ಚಾರ್ಜ್ 80 ರೂಪಾಯಿ ನೀರಿಂದ ತುಂಬಾಕ ನಾವಲ್ಲೇ ನೀವಲ್ಲೇ ಅಂತಾರ.
ಮೇಡಮ್, ನನ್ನ ವಾದ ನಾ ಚೀಫ್ ಆಫೀಸರ್ಗೆ
ಚೀಫ್ ಆಫೀಸರ್ ಅಲ್ಲ, ನಾನ್ ನಿಮ್ಗೆ ಹೇಳಾಕತ್ತೇನೆ ಅದನ್ನ. ನಾನ್ ನಿಮ್ಗೆ ಅದನ್ನ ಹೇಳಾಕತ್ತೇನೆ.
ನಾನು ಹೇಳ್ತೀನಿ ಮೇಡಮ್, ಸ್ವಲ್ಪ ನೀವೇನು ನೀರಿನ ಏನಕ್ಕೆ ಜಾಗೃತಿ ಮಾಡಿದ್ರಲ್ಲ ಸರ್, ಜನ ಆಲ್ಮೋಸ್ಟ್ ಈಗ 70% ತುಂಬ ಆತಾರೆ. ಒಂದೊಂದು ಮನಿ ಟ್ಯಾಕ್ಸ್ ಅಂತ ತುಂಬಬೇಕಂದ್ರೆ ನೀವು ಒಂದು ಸ್ವಲ್ಪ ಇದು ಮಾಡಿ ಮನಿ ಟ್ಯಾಕ್ಸ್ ನೋಟಿಸ್ ಜನರು ಅನುಕೂಲ ಮಾಡಿ.
ಜನರಿಗೆ ಅನುಕೂಲ
ಈಗ ಜನಕ್ಕೆ ಗೊತ್ತಾಗೋದು ಒಮ್ಮರಿಗೆ.
ಒಂದ್ 20,000 50,000 ಆಗೋ ಮಟ್ಟ ಏನು ಹೇಳಂಗಿಲ್ಲ. ಸರಿಯಾಗಿ ಇಲ್ಲಿ ಕಟ್ಟಾಕ್ ಬರೋರು ಈಗ 10,000 ಆಗಿರ್ತೈತೆ ಒಬ್ಬೊಬ್ಬರಿಗೆ. ಅವಾಗ 10,000 ರೂಪಾಯಿ ತಗೊಂಡ್ಬಂದು ಕಟ್ಟುವಂತ ಮನುಷ್ಯ ಅವತ್ನ್ಯಾಗ ಇಲ್ಲಿ ಮುನ್ಸಿಪಾಲ್ಟಿ ಯಾರು ಇರುವುದಿಲ್ಲ. ಎರಡೆರಡು ಸಲ ಮೂರ್ ಮೂರ್ ಸಲ ಮುನ್ಸಿಪಾಲ್ಟಿ ಬಂದು ಹೋಗ್ಬೇಕು ಅವ್ರ ಜನ. ಇಲ್ಲಿಗೆ ನಮ್ಗೆ ಫೋನ್ ಬೇಕು, ನಾವು ಮುನ್ಸಿಪಾಲ್ಟಿ ಕಟ್ಟಾಕ್ ಹೋಗಿದ್ದಪ್ಪ ಬಿಲ್, ಮುನ್ಸಿಪಾಲ್ಟಿ ಯಾರು ಇದ್ದಿರ್ಕಿಲ್ಲ. ಮತ್ತೆ ಆಮೇಲೆ ಅವ್ರು ದುಡಿದು ಬಿಡುದು ಒಂದ್ ದಿನ 2 ದಿನ 3 ದಿನ ದುಡಿಯಾಕ ಬಿಟ್ಟು ನೀವು ಮುನ್ಸಿಪಾಲ್ಟಿ ಟ್ಯಾಕ್ಸ್ ಕಟ್ಟಬೇಕು ಅವ್ರು. ಆ ತರ ಅನುಕೂಲ ಆಗ್ಬೇಕ್ರಿ.
ಯಾಕಂದ್ರೆ
ಒಳ್ಳೆ ಅನುಕೂಲ ಮಾಡಿ ಒಂದ್ ಅನುಕೂಲ ಈಗ ಹೆಂಗ್ ಐತಿ ಅದಕ್ಕಿಂತ ಚಲೋ ಅನುಕೂಲ ಮಾಡ್ರಿ.
ತೆರಿಗೆ ತುಂಬೋದು ಎಷ್ಟು ಸರಿ ಬಂದ್ ಹೋಗ್ಯಾರ ಸರ್. ತೆರಿಗೆ ತುಂಬಾಕ್ ಬಂದ್ರು ಆಫೀಸ್ನಾಗ ಯಾರು ಇರೋದಿಲ್ಲ, ಬಂದ್ ಹೋಗಿ ಅಂತ ಹೇಳ್ತಾರ ಅವ್ರು.
ಯಾರು ಇರುದಿಲ್ಲ. ವಸೂಲಿಗೆ ಹೋಗ್ಯಾರ.
ಈಗ ಒಮ್ಮಗ್ಲೆ ಏನ್ ಮಾಡ್ತಾರೆ, ಏಪ್ರಿಲ್ ಮಾರ್ಚ್ ಏಪ್ರಿಲ್ದಾಗ ನೀವು ಲಘು ತುಂಬ್ರ ಅವ್ರು ತುಂಬಾಕ್
ಅದ್ ಸರಿಯಾಗಿ ಟ್ಯಾಕ್ಸ್ ಮಾಡಂಗಿಲ್ಲ. ಎಷ್ಟು ಐತಿ, ಎಷ್ಟು ಅವ್ರ ಜಾಗ ಐತಿ, ಏನಿಲ್ಲ. ಬಾಯಿ ಬಂದಂಗ ಟ್ಯಾಕ್ಸ್ ಮಾಡಿಬಿಡುದು, ಅವ್ರು ಬಂದ್ ನಮ್ ಕೇಳುದು. ಅದೇನೈತಿ ಜನರಿಗೆ ತಿಳಿಸಿ, ಮನೆ ಐತಿ, ಒಂದನೇ ಫ್ಲೋರ್ ಎರಡನೇ ಫ್ಲೋರ್ ಏನ್ ಅನ್ನೋದು ಅನುಕೂಲ ಇಲ್ಲ ನಮ್ಮ ಮುನ್ಸಿಪಾಲ್ಟಿ ಒಳಗೆ. ಆ ನೀರಿನ ಒಂದ್ ಐತಿ ನೋಡ್ರಿ, ಕರೆಕ್ಟ್ ಹೋಗುದು ಅದು ಮೀಟರ್ ಮೇಲೆ ನೀರಿನ ಮೀಟರ್ ಮೇಲೆ ಬಿಲ್ ಬರ್ತೈತಿ, ಅದೊಂದು ಕರೆಕ್ಟ್ ಬರಾಕತ್ತೈತಿ. ಈಗ ಬರೋದು ಮಾತ್ರ ಕರೆಕ್ಟ್ ಬರಾಕತ್ತೈತಿ ಅದು.
ಈಗ ಬರತ್ತೆ.
ಈಗ ಬರೋದು ಕರೆಕ್ಟ್ ಐತಿ.
ಸಮಸ್ಯೆ ಬರಬಾರ್ದು.
ದಾರ
ಮೀಟರ್ ಇಲ್ದವ್ರು ಹಂಗ ಬ್ಯಾಟ್ನಾಗ ಉಳಿದಿರ್ತೈತಿ, ಅವ್ರು 80 ರೂಪಾಯಿ ತುಂಬೋದು.
ಅದು ಸರ್ ಈಗ
ಮೀಟರ್ ಇದ್ದವ್ರು 80 ರೂಪಾಯಿ ತುಂಬೋದು, ಮೀಟರ್ ಇದ್ದವ್ರು 200 ರೂಪಾಯಿ ತುಂಬೋದು. ಅದು ಏನೈತಲ್ರಿ, 15 15 ಯೂನಿಟ್ ಫ್ರೀ ಮಾಡ್ತಾರೆ ಬಡವರಿಗೆ ಅನುಕೂಲ ಆಗತ್ತೆ. 15 ಯೂನಿಟಿಗೆ 100 ರೂಪಾಯಿ ಮಾಡಿ ಸ್ಟಾರ್ಟಿಂಗ್, ಆಮೇಲೆ 12 ಯೂನಿಟಿಗೆ 10 ರೂಪಾಯಿ ಮಾಡಿದ್ರು.
ಸರ, ಈಗ ಡಿಸೆಂಬರ್ ಒಳಗೆ ಮತ್ತೆ ನವೆಂಬರ್ ಒಳಗೆ ಒಂದು ಟೆಂಡರ್ ಕರೆದಿಲ್ಲ ಸರ್, 20 ಲಕ್ಷ ರೂಪಾಯಿ ಟೆಂಡರ್. ಮನೆ ಮನೆಗೆ ಕಲೆಕ್ಷನ್ ಕೊಡು ಟೆಂಡರ್ ಕರೆದ್ರೆ ಅಲ್ಲಿ ಎಲ್ಲ ಅದ ಸರ್. ಮನೆ ಮನೆ ಕಲೆಕ್ಷನ್ ಕೊಟ್ಟರು ಅಲ್ಲೇ ಇಟ್ಕೊಂಡು ಮೀಟರ್ ಮುಂದೆ ಸರ್, ಮೀಟರ್ ನವೆಂಬರ್ ಒಳಗೆ ಡಿಸೆಂಬರ್ ಒಂದು ಟೆಂಡರ್ ಆದ್ರಿ.
ಮೊದಲು ಮೀಟರ್ ಚೆಕ್ ಮಾಡ್ರಿ ಅಂತ.
ಸರ್, ಈಗ
ಯಾರು ಗುತ್ತಿಗೆದಾರ ಯಾರು ಸರ್? ಅದು ಟೆಂಡರ್ ಆಗಿದ್ದು ಗುತ್ತಿಗೆದಾರ ಯಾರ್ರಿ?
ಪಾಟೀಲ್ ಯಾರು ಮೀಟರ್?
ಬಾಳಿಗೆ ನಿಂಗಪ್ಪ ಟೆಂಡರ್ ಆತ್ ನೋಡ್ರಿ. ಇಲ್ಲ, ಟೆಂಡರ್ ಆಗೈತಿ. ತೊಗೊಂಬಂದ್ ನಿಮ್ಮ ಆಫೀಸ್ನಾಗ ಕುಂತಂದ್ರ ಜನಕ್ಕೆಲ್ಲ ಯಾವಾಗ ಕೊಡೋರು, ಯಾವಾಗ ಮುಟ್ಸೋರ್ರಿ?
ಪಾಟೀಲ್ರೆ, ಈಗ ಒಂದು ಕೆಲಸ ಮಾಡ್ರಿ. ಈಗ ಎಷ್ಟು ಅವ್ರು ಸಪ್ಲೈ ಮಾಡಿ ಏನೇನು ಮೀಟರ್ಗಳಿಲ್ಲ.
ಅವ್ ಬಿಲ್ ಹೋಗೈತೆ ಸರ್, ಬಿಲ್ ಹೋಗೈತ್ರಿ. ಅವ್ ಸಪ್ಲೈ ಅವ್ ಕುಂಸೋದು ಯಾವಾಗ ಹೇಳಿ ಸರ್ ನಮ್ಗೆ? ಮತ್ತ ಅವ್ರು ಒಂದು ಮೀಟರ್ಗೆ 1200 ರೂಪಾಯಿ ಅಂತ್ರಿ. 1200 ರೂಪಾಯಿ. ಮತ್ತೆ ನಿನ್ನೆ ಮಾಡಿ ಬಂದೈತೆ ಮೇಡಮ್.
ನಮ್ಮ ವಾರ್ಡಿಗೆ ಬಂದಿಲ್ಲ.
ಹಾ, ಬಂದೈತಿ. ಅದು ಏನ್ರಿ, ಮಡ್ಡಿ ಮನೆ ಹನುಮಪ್ಪನ ಮನೆ ಮುಂದ್ಗಡೆನೆ ಹನುಮಪ್ಪನ ಗುಡಿ ಐತಂದ್ರೆ ಅದ್ರ ಮುಂದೆ ಮುಂದ್ಗಡೆ ಹೇಳ್ಯಾರ್ರಿ ಅವ್ರ. ನಿಮ್ಮ ವಾಟರ್ ಮ್ಯಾನ್ಗಳ ಖುದ್ದು ಹಾಕಿ ಕೊಟ್ಟು 1200 ರೂಪಾಯಿ ಕೊಟ್ಟು ಕುಂದ್ರಸ್ತೀನಿ ಅಂತಾರ್ರಿ. ಮತ್ತ ಆಮ್ಯಾಗ ಟ್ಯಾಕ್ಸ್, ನೀರಿನ ಟ್ಯಾಕ್ಸ್ ಕೊಡೋ ಮುಂದೆ ಅದ್ರ ಬೇರೆ, ಅದ್ರ ಬೇರೆ, 3500 ರೂಪಾಯಿ, 3800 ರೂಪಾಯಿ ಬೇರೆ, ಬಿಲ್ಲಿನ ಚಾರ್ಜ್ ಬೇರೆ.
ಕೆಲಸ ಸುದಕ್ಕೆ ಸರಿಯಾಗಿ ಮಾಡುದಿಲ್ಲ ಸರ್, ಕೆಲಸ ಸುದಕ್ಕೆ ಸರಿಯಾಗಿ ಮಾಡುದಿಲ್ಲ.
ಫ್ರೀ ಕೊಟ್ಟು ಎಲ್ಲರಿಗೆ ಅದನ್ನ
ಗೌರ್ಮೆಂಟ್ ಪಗಾರ, ಗೌರ್ಮೆಂಟ್ ಯೂಸ್ ಮಾಡ್ಕೊಂಡು ಏನು
ಅದು ಮೊದಲೇ ಸರ್ ನಮಗೆ. ಡಿಸೆಂಬರ್ ಆದ್ಮ್ಯಾಗ ಟೆಂಡರ್ ಆದ್ರೂ ಇನ್ನಾದ್ರೂ ಒಂದು ಸದಸ್ಯರಿಗೆ ಗೊತ್ತಿಲ್ಲ, ನಿಮ್ಮ ವಾರ್ಡ್ನಾಗ ಯಾವ ಮೀಟರ್ ಅಂತ ಹೇಳೋದಿಲ್ಲ. ಮತ್ತೆ ಹಿಂಗ್ ಮಾಡಿದ್ರೆ ಹೆಂಗ್ ಸರ್ ಇದು?
ಇಂಥವ್ರ ಕಡೆ ಇಲ್ಲ ಅಂತ ಹೇಳಿದ್ರು ಕುಂದ್ರಸಕ್ ತಯಾರಿಲ್ಲ. ಎಷ್ಟೋ ಮಂದಿ ಹೇಳಿವಿ ನಾವು, ಹೇಳಿದ್ರು ಅದನ್ನ ದಾದ ಮಾಡುವಾರ.
ನೀವಂದ್ರು ಚೀಫ್ ಆಫೀಸರ್ ಒಂದು ವಾರ್ಡ್ ಅಂದ್ರು ಆಡೋ ಅಡ್ಡಾಡೋದಿಲ್ಲ. 11-3-2023ನೇ ಇಸ್ವ್ಯಾಗ ಬಂದಿರಿ ಸರ್ ನೀವು. ಇನ್ನಾದ್ರೂ ಒಂದು ವಾರ್ಡ್ ಅಡ್ಡಾಡಿದ್ರೆ ಸರ್.
11-3 ಅಲ್ಲ ಸರ್.
ಹಾಂ, ಎಸ್ ಸರ್.
ನಾ 11-3 ಅಲ್ಲ, ಸೆಪ್ಟೆಂಬರ್ ಬಂದೇನ್ರಿ.
ಸೆಪ್ಟೆಂಬರ್ದಾಗ ಬೋರ್ಡ್ನಾಗ ಇದ್ರಿ.
ಇಲ್ಲ, ಇಲ್ಲ, ಇಲ್ಲ ಸರ್. ಮೂರಲ್ಲ ಸರ್, ಎಂಟು, ಒಂಬತ್ತು.
ಇಲ್ಲ, 9 ಇರ್ಬೋದ್ರಿ ಸರ್. ಹಾಂ, 9ನೇ ತಿಂಗಳು ಆದ್ರೆ ಒಂದು ವಾರ್ಡ್.
ಒಂದು ವರ್ಷ 4 ತಿಂಗಳ ಸರ್.
ಬಂದೇ ಸರ್, ನಮ್ಮ ವಾರ್ಡಿಗೆ ಅಂತೂ ಬಂದೇ ಸರ್ ನೀವು. ನಾವ್ ಎಷ್ಟನೇ ವಾರ್ಡ್ ಮೆಂಬರ್ ಗೊತ್ತಿದ್ರು ಗೊತ್ತಿಲ್ಲ ಸರ್.
ಇಲ್ಲ ಸರ್, ಆಯ್ತು ಪಾಪ, ಈಗ ಮುಗಿದ ನಾ ಹೇಳ್ತೀನಿ ಸರ್.
ಏನ ಅದ್ರ ಮೊದಲು ಹೇಳಿ ಸರ್ ನಮ್ಗೆ. ಅದನ್ನ ಟೆಂಡರ್ ಬಗ್ಗೆ ಕರೆದಿದ್ದೆ ಯಾವಾಗ?
ಅದು ಅಷ್ಟು ಅವ್ರು ಏನು ಕ್ವಶನ್ ಹೇಳ್ಬೇಕು ಅಂತ ಹೇಳ್ತೀನಿ.
ಹಾಂ, ಹೇಳಿ ಸರ್.
ಹೇಳ್ತೀನಿ ಇಲ್ಲ, ಈಗ ಹೇಳ್ತೀನಿ.
ಪ್ರಶ್ನೆ ಉತ್ತರ ಮುಗಿಲ್ರಿ.
ಚಾ ಅಂಗಡಿಗೆ ಕೊಡ್ಬೇಕು, ಚಾ ಅಂಗಡಿಗೆ.